ಹಿಂದೂ ಧರ್ಮ ಸಾವಿರ ಕಣ್ಣುಳ್ಳ ದೇವರು. ದಂತಕಥೆಗಳ ಪ್ರಕಾರ ಒಮ್ಮೆ ದೇವರಾಜ ಇಂದ್ರನು ಆಕಾಶ ಮಾರ್ಗದಲ್ಲಿ ಹಾದು ಹೋಗುತ್ತಿರುವಾಗ ಒಂದು ಸುಂದರ ಯುವತಿಯನ್ನ ನೋಡಿದನು. ಅದು ಗೌತಮ ಋಷಿಯ ಆಶ್ರಮವಾಗಿತ್ತು. ಆ ಆಶ್ರಮದ ಬಳಿಯೇ ಇಂದ್ರದೇವನು ಆ ಸುಂದರ ಯುವತಿಯನ್ನ ನೋಡಿದನು. ಈಕೆ ಬೇರಾರೂ ಆಗಿರಲಿಲ್ಲ, ಆ ಸುಂದರಿ ಗೌತಮ ಋಷಿಯ ಪತ್ನಿ ಅಹಲ್ಯ ಆಗಿದ್ದಳು. ಆಕೆ ತಾನು ಜೀವನದುದ್ದಕ್ಕೂ ಯುವತಿಯಾಗಿಯೇ ಇರುವಂತೆ ವರವನ್ನು ಪಡೆದುಕೊಂಡಿದ್ದಳು. ಎಷ್ಟೇ ವಯಸ್ಸಾದರೂ ಆಕೆ ಸುಂದರ ಯುವತಿಯಂತೆ ಕಾಣುತ್ತಿದ್ದಳು. ಸ್ವರ್ಗಲೋಕದಲ್ಲಿ ಅಪ್ಸರೆಯರೊಂದಿಗೆ ಕಾಲ ಕಳೆಯುತ್ತಿದ್ದ ಇಂದ್ರನಿಗೆ ಅಹಲ್ಯಾಳ ಮೇಲೆ ಮನಸ್ಸಾಗುತ್ತದೆ. ಆಕೆಯನ್ನು ಹೇಗಾದರೂ ಪಡೆದುಕೊಳ್ಳಲೇಬೇಕೆಂಬ ಹಠಕ್ಕೆ ಬಿದ್ದು ಪಿತೂರಿಯನ್ನು ರೂಪಿಸುತ್ತಾನೆ. ಒಂದು ದಿನ ರಾತ್ರಿ ಇಂದ್ರನು ತನ್ನ ಪಿತೂರಿಯಲ್ಲಿ ಚಂದ್ರನನ್ನು ಸೇರಿಸಿಕೊಳ್ಳುತ್ತಾನೆ. ಚಂದ್ರನು ಮಧ್ಯರಾತ್ರಿಯಲ್ಲಿ ಕೋಳಿಯ ರೂಪವನ್ನ ತಾಳಿ ಕೋಳಿಯಂತೆ ಕೂಗಲು ಆರಂಭಿಸುತ್ತಾನೆ. ಆಗ ಗೌತಮ ಋಷಿಯು ಬೆಳಗಾಯಿತೆಂದು ತಿಳಿದು ಸ್ನಾನ ಮಾಡಲು ಗುಡಿಸಲಿನಿಂದ ಹೊರಗೆ ಹೋಗುತ್ತಾನೆ. ಆ ಸಂದರ್ಭದಲ್ಲಿ ಗುಡಿಸಿಲಿನಲ್ಲೇ ಅಡಗಿದ್ದ ಇಂದ್ರನು ಗೌತಮ ಋಷಿ ಹೊರಗಡೆ ಹೋದದ್ದನ್ನು ನೋಡಿ ಗೌತಮ ಋಷಿಯ ವೇಷದಲ್ಲಿ ಅಹಲ್ಯಾಳ ಬಳಿ ಬರುತ್ತಾನೆ. ಗೌತಮ ಋಷಿ ವೇಷದಲ್ಲಿದ್ದ ಇಂದ್ರನನ್ನು ಅಹಲ್ಯ ಮೊದಲು ಅನುಮಾನಿಸಿದರೂ ಕೂಡ ಇಂದ್ರನ ಮೋಸಕ್ಕೆ ಬಲಿಯಾಗುತ್ತಾಳೆ. ನದಿಗೆ ಹೋಗುವ ದಾರಿ ಮಧ್ಯದಲ್ಲಿ ಗೌತಮ ಮುನಿಯು ಇನ್ನೂ ಕೂಡ ಮುಂಜಾನೆಯಾಗಿಲ್ಲ, ಇನ್ನೂ ಕತ್ತಲಿದೆ ಎಂಬುದನ್ನು ಅರಿತರು. ತಕ್ಷಣ ಅವರು ಮಧ್ಯದಾರಿಯಿಂದಲೇ ತನ್ನ ಗುಡಿಸಲಿಗೆ ಮರಳುತ್ತಾರೆ. ಗೌತಮ ಮುನಿಯು ತನ್ನ ಗುಡಿಸಲಿನತ್ತ ಬರುತ್ತಿರುವಾಗ ಯಾವುದೋ ಓರ್ವ ವ್ಯಕ್ತಿ ಅವರ ವೇಷದಲ್ಲಿ ಗುಡಿಸಲಿನಿಂದ ಹೊರಗೆ ಬರುವುದನ್ನು ನೋಡುತ್ತಾರೆ. ಕೋಪಗೊಂಡ ಗೌತಮ ಮುನಿಗಳು ತನ್ನ ಪತ್ನಿ ಅಹಲ್ಯಾಳನ್ನು ಏನೂ ವಿಚಾರಿಸದೆ ಭಗವಾನ್ ರಾಮನು ನಿಮ್ಮನ್ನು ಸ್ಪರ್ಶಿಸುವವರೆಗೆ ಬಂಡೆಯಾಗಿಯೇ ಇರುವಂತೆ ಶಾಪವನ್ನು ನೀಡುತ್ತಾನೆ. ಗೌತಮ ಮುನಿಯು ತನ್ನ ವೇಷದಲ್ಲಿರುವುದು ಇಂದ್ರನೇ ಎನ್ನುವುದನ್ನು ಅರಿತಿದ್ದರು. ಗೌತಮ ಋಷಿಯು ಇಂದ್ರನಿಗೆ, ಓ ದೇವರಾಜ ಇಂದ್ರನೇ, ನೀವು ಯೋನಿಯ ಬಯಕೆಯಿಂದ ಧರ್ಮಭ್ರಷ್ಟರಾಗಿದ್ದೀರಿ. ಆದ್ದರಿಂದ ನಿಮ್ಮ ದೇಹದಿಂದ 1000 ಯೋನಿಗಳು ಹೊರಬರಲಿ ಎಂದು ಶಾಪವನ್ನು ನೀಡುತ್ತಾನೆ. ಗೌತಮ ಮುನಿಯು ಶಾಪ ನೀಡುತ್ತಿದ್ದಂತೆ ಇಂದ್ರನ ದೇಹದ ಎಲ್ಲ ಭಾಗಗಳಲ್ಲೂ ಯೋನಿಯು ಹೊರಬರಲು ಆರಂಭವಾಗುತ್ತದೆ. ಇದರಿಂದ ಅವಮಾನಿತನಾದ ಇಂದ್ರನು ಭಗವಾನ್ ಸೂರ್ಯದೇವನನ್ನು ತಪಸ್ಸು ಮಾಡಿದನು. ಆಗ ಸೂರ್ಯದೇವನು ಪ್ರತ್ಯಕ್ಷನಾಗಿ, ಇಂದ್ರ, ನೀನು ಮಾಡಿರುವ ಕೆಲಸ ಪಾಪದ ಕೆಲಸ. ಗೌತಮ ಮುನಿಯ ಶಾಪದಿಂದ ನಿನ್ನನ್ನು ಮುಕ್ತಿಗೊಳಿಸಲು ಸಾಧ್ಯವಿಲ್ಲ. ಆದರೆ ಶಾಪದ ಪರಿಣಾಮವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಲ್ಲೆನೆಂದು ಹೇಳುತ್ತಾನೆ. ಆಗ ಸೂರ್ಯದೇವನು ಇಂದ್ರನ ದೇಹದಲ್ಲಾದ ಬದಲಾವಣೆಯನ್ನು ಕಣ್ಣುಗಳಾಗಿ ಪರಿವರ್ತಿಸುತ್ತಾನೆ. ಆಗ ಅವುಗಳು ಇಂದ್ರನ ದೇಹದ ಮೇಲೆ 1000 ಕಣ್ಣುಗಳಾಗಿ ಪರಿವರ್ತನೆಯನ್ನು ಹೊಂದುತ್ತದೆ. ಈ ಪಾಪದ ಕೃತ್ಯವೇ ಇಂದ್ರನ 1000 ಕಣ್ಣಿಗೆ ಕಾರಣವಾಯಿತು. ಅಂದಿನಿಂದ ಇಂದ್ರನನ್ನು ಸಹಸ್ರಾಕ್ಷ, ಸಹಸ್ರನಯನ ಎಂದು ಕರೆಯಲಾಯಿತು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.